ಅದನ್ನ ಅವ್ರಿಗೆ ನೀವು ಫ್ಲೆಕ್ಸಿಬಲ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಡ್ಬೇಕು.
ಬರ್ರಿ ಈ ಕಡೆ ಬರ್ರಿ ಸರ, ಎಷ್ಟು ಹೇಳ್ಬೇಕು ನಿಮ್ಗೆ?
ಸುಮ್ಮನೆ ಯಾರೋ ಹುಡುಗ ಇರ್ತಾನೆ, ಒಂದ್ 10,000 ಸಂಬಳ ಕೊಟ್ಟು ಕೂತ್ಕೊಂಡಿರ್ತಾನೆ, ಅವ ಯಾವ ತಹಸೀಲ್ದಾರ್ ನೋಡಂಗಿಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಗೊತ್ತಾಗೋದಿಲ್ಲ, DCನೂ ಗೊತ್ತಾಗೋದಿಲ್ಲ, ಯಾರೋ ಪಾಪ ಹೋರಾಟ ಮಾಡಕ್ ಹೋಗ್ತಾರ ಅಂತ ಗೊತ್ತಾಗೋದಿಲ್ಲ.
ಕಲ್ಕಡ್ರಿ ಒಬ್ರನ್ನ ಇತ್ಲಾಗ.
ಮೊನ್ನೆ ಪ್ರೆಸ್ನವರು ಪಾಪ ಯಾವುದೋ ಒಂದು ಇದಿದೆ ಅವ್ರದ್ದು ತುಮಕೂರು ಹೋದೆ, ದೊಡ್ಡ ಅಧಿವೇಶನ, ಇಡೀ ಬೆಂಗಳೂರಿಂದ ಇಡೀ ರಾಜ್ಯದಿಂದ ಬಂದವರು, ಹೌದಾ?
ತುಮಕೂರು
ಅವ್ರೇನ್ ದಿನ ಹೋಗಂಗಿಲ್ಲ, ಪಾಪ ದಿನ ಹೋದ್ರು ದುಡ್ಡು ಕಟ್ಟಾಗಿ ಹೋಗ್ತದ, ಅವ್ರಿಗೆ ಹೆಂಗೋ ಸ್ಕ್ಯಾನಿಂಗ್ ಇರ್ತದೆ. ಅಧಿವೇಶನ ಹೋಗ್ತಾ ಇದಾರೆ ಅವರು. ಅವಾಗೂ ಕೂಡ ರಗಳೆ ಮಾಡ್ಕೊಂಡ್ಬಿಟ್ರು. ರಾತ್ರಿ 11:00 ಫೋನ್ ಬಂತು. ಏನಿದು ನಾನ್ಸೆನ್ಸ್ ಮಾತಾಡ್ತಿದ್ದೀರಿ ಅಲ್ರಿ? ನೀವು 3 ಪಟ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೋತಾ ಇದ್ದೀರಿ ನಮ್ಮಿಂದ, 3 ಪಟ್ಟು. ನೀವು ಎಷ್ಟು ಲಾಭ ಬರ್ತದ ಅಂತಂದ್ರೆ, ಏ ತಡಿಪ, ಏ
ಏ ಯಾರವ್ರ?
ಏ ಯಾರು ಅವ್ರು ಮಾತಾಡೋರ?
ಮಾತಾಡೋದು ಓಡ್ತಿದ್ದೆ ನಿನಗೆ ಅಷ್ಟೇ. ಸ್ಟಾಫ್ ಸೆನ್ಸಿಬಿಲಿಟಿ ಇಲ್ಲ ಸರ್, ನಿಮ್ಮ ಸ್ಟಾಫು ಸೆನ್ಸಿಬಿಲಿಟಿ ಇಲ್ಲ, ಅವ್ರಿಗೆ ನೀವು ಸರಿಯಾಗಿ ಟ್ರೈನಿಂಗ್ ಕೊಟ್ಟಿಲ್ಲ, ಯಾವುದು ಏನು ಅಂತ ಕೊಟ್ಟಿಲ್ಲ, ಯಾವ ಥರ ಯಾವ್ದು ಬಂದಾಗ ಏನು ಮಾಡ್ಬೇಕು ಅಂತ ಗೊತ್ತಾಗೋದು.
ವಿಡಿಯೋ ಕಾಲ್ ಮಾಡಿ. ವಿಡಿಯೋ ಕಾಲ್ ಮಾಡಿ.
ಇದೇ ನಿಮ್ಮದು ನೆಲಮಂಗಲ ಟೋಲ್ ನಾಕ ಇದೆಯಲ್ಲ, ನೆಲಮಂಗಲ ಟೋಲ್ ನಾಕ, ಅಲ್ಲಿ ಆದ ನಂತರ ತುಮಕೂರ್ದಾಗ ಒಂದು ಟೋಲ್ ನಾಕ ಬರ್ತದೆ, ಯಾವ್ದು ಕಳ್ಳಂಬೆಳ್ಳ ಟೋಲ್ ನಾಕ. ಅಲ್ಲಿ ಎಷ್ಟು ಫ್ಲೆಕ್ಸಿಬಲ್ ಇದಾರೆ ಅಂತಂದ್ರೆ ಅವರು, they are ನಿಮ್ಕಿಂತ ಜಾಸ್ತಿ ರೆವೆನ್ಯೂ ಜನರೇಟ್ ಆಗುತ್ತೆ ಅಲ್ಲಿ. 40 to 45 lakhs per day ಆಗ್ತದೆ. ಬಟ್ they are very ಇದಾರೆ ಅಂತಂದ್ರೆ ಆಗ್ತದೆ. ಎಷ್ಟು ಫ್ಲೆಕ್ಸಿಬಲ್ ಇದಾರೆ ಅಂತಂದ್ರೆ ಅವ್ರು ಬಿಟ್ಬಿಡ್ತಾರೆ ಪಾಪ, ವಿಚಾರ ಮಾಡಂಗಿಲ್ಲ, ಅವ್ರು ಕಾಡು ನೋಡಂಗಿಲ್ಲ. ನಿಮ್ಮವ್ರು ಹತ್ತಿಸ್ತಾರ, ಹಿಂಗೆ ಹಿಂಗೆ ತೆಗೆದು ಹೋಗ್ತಾರೆ. ಸೊ ದಯವಿಟ್ಟು ಅವ್ರು ಸೆನ್ಸಿಬಿಲಿಟಿ ಮಾಡಿ ಒಂದೇದು. ಎರಡನೇದು ಏನಪ್ಪಾ ಅಂತಂದ್ರೆ, ನೀವೆಲ್ಲ ರೈತ ಹೋರಾಟಗಾರರು, ಇವರೆಲ್ಲ ಹಸಿರು ಶಾಲ್ ಹಾಕೊಂಡಾರಲ್ಲ, ಪಾಪ ರೈತರು ಹೋರಾಟಗಾರರು. ನಮ್ಮಲ್ಲಿ ಬಹಳಷ್ಟು ರೈತ ಹೋರಾಟಗಾರರು ನಮ್ಮ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ರೈತ ಹೋರಾಟಗಾರರು ಇರೋದು ನಮ್ಮ ಜಿಲ್ಲೆಯಲ್ಲಿ.
ಇಲ್ಲ.
ಅವ್ರಿಗೆ ಇಲ್ಲಿಂದ ಹಾವೇರಿಗೆ, ಇಲ್ಲಿಂದ ದಾವಣಗೆರೆಗೆ ಸ್ಟ್ರೈಕ್ ಮಾಡೋದು ಇರ್ತದೆ. ಅವ್ರಿಗೂ ಮೂಲಭೂತ ಹಕ್ಕು ಅದು ಸ್ಟ್ರೈಕ್ ಮಾಡೋದು. ಸಂವಿಧಾನದಾಗ ಹಕ್ಕು ಕೊಟ್ಟಿದೆ, ಮೂಲಭೂತ ಹಕ್ಕು, ಅವ್ರು ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ಹಂಗಿದ್ದಾಗ ಅವ್ರು ಬೇರೆ ಕಡೆ ಹೋಗ್ತಾ ಇರ್ತಾರೆ, ಹೌದಾ? ಅವ್ರೇನು ಇಬ್ರು ಒಂದು ಯಾವ್ದೋ ಒಂದು ಇನೋವಾ ಕಾರ್ಲಿ ಗಂಡ ಹೆಂಡತಿ ಹೋಗ್ತಾ ಇದ್ರು ಅಂತಂದ್ರೆ ದಂಡ ಹಾಕ್ರಿ ಅಂತ 2 ಪಟ್ಟು ದಂಡ ಹಾಕ್ರಿ ಅವ್ರಿಗೆ, ಬೇಡ ಅನ್ನಂಗಿಲ್ಲ. ಅವರು ಸಣ್ಣ ಸಣ್ಣ ಪುಟ್ಟ ಯಾವ್ದೋ ಲಾಕ್ ಕೊಟ್ಟು 4 10 ಒಂದು ಕ್ರೂಸರ್ದಾಗ 20 ಜನ ಕೂತ್ ಹೋಗ್ತಿರ್ತಾರ, ಹೌದಲ್ಲಪ್ಪ? 20 ಜನ ಕ್ರೂಸರ್ ಕೂತ್ ಹೋಗ್ತಿರ್ತಾರ ಅಂತ ಗೊತ್ತಾಗ್ತದೆ ನಿಮ್ಗೆ. ಅವರೆಲ್ಲ ಯಾವ್ದೋ ಸಮಾವೇಶ ಹೋಗ್ತಾ ಇದಾರೆ ಅಂತಂದಾಗ ಸ್ವಲ್ಪ ನಿಮ್ಗೆ ಸೆನ್ಸಿಟಿವಿಟಿ ಮಾಡ್ಕೋಬೇಕು ನಿಮ್ಮ ಸ್ಟಾಫ್ನ. ನೋಡಪ್ಪ, ಅವ್ರು ಹೋಗ್ತಾ ಇದಾರೆ, ಯಾವ್ದೋ ಸ್ಟ್ರೈಕ್ ಹೋಗ್ತಾ ಇದಾರೆ, ಒಂದು ಏನೋ ಒಂದೇ ಗಾಡಿ ರೀ, ಒಂದು ಹೋಗಿ ಒಂದು ಬರ್ತದಪ್ಪ. ಏನು ಒಂದು 140 ರೂಪಾಯಿ ಕೊಟ್ಟು ನೀವೇನ ವಿಧಾನಸೌಧ ಕಟ್ಟಂಗಿಲ್ಲ, ನೀವೇನ್ ದೊಡ್ಡ ಹೈಕೋರ್ಟ್ ಕಟ್ಟಂಗಿಲ್ಲ.
ಹಾ,
ಫ್ಲೆಕ್ಸಿಬಲ್ ಇರ್ಬೇಕಾಗತ್ತೆ, ಸ್ವಲ್ಪ ಫ್ಲೆಕ್ಸಿಬಲ್ ಇರ್ರಿ ಸ್ವಲ್ಪ ದಯವಿಟ್ಟು. ಸಿಕ್ಕಾಪಟ್ಟೆ 3 ಪಟ್ಟು ತಗೋತಾ ಇದ್ರಿ, ನಮ್ಮಿಂದ ವಸೂಲಿ ಮಾಡ್ತಾ ಇದ್ರಿ. ಅಟ್ಲೀಸ್ಟ್ ನಾವು ಕಟ್ತೀವಿ ಪರವಾಗಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ದೂರ ಹೋಗುವ ಅವಕಾಶ. ಅದೇ ರೀತಿ ಕನ್ನಡ ಪರ ಸಂಘಟನೆಗಳು ಇರ್ತಾವೆ, ಅವರು ಕೂಡ ಸ್ಟ್ರೈಕ್ ಮಾಡೋದಿದೆ.
ಹೋರಾಟ.
ಹೋರಾಟ ಅವರೆಲ್ಲ ಹೋರಾಟಗಾರ ಇದಾರೆ ಅಂತ ಹೇಳಿ ಸ್ವಲ್ಪ ಏನಾದ್ರು ಸ್ವಲ್ಪ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ, ಹೌದಾ? ಮ್ಯಾಕ್ಸಿಮಮ್ ಎಲ್ಲೂ ಬರಂಗಿಲ್ಲ, ಅವ್ರು ಯಾವ ಸ್ಟ್ರೈಕ್ ಹೋಗ್ತಾರೆ, ಸುಮ್ಮನೆ ಯಾಕೆ ಬರ್ತಾರೋ, ಬರಂಗಿಲ್ಲ ಅವರು. ಅವ್ರು ಏನಾದ್ರು ಕಾರ್ಲ್ಲಿ ಕೂತ್ಕೊಂಡು ಹಿಂಗೆ ಶಾಲ್ ತೋರಿಸಿದ್ರೆ ಡಬಲ್ ಹಾಕಂತ ನಾನ ಕಾರ್ಲಿ ಕೂತು ಶಾಲ್ ತೋರಿಸಿದ್ರೆ ಡಬಲ್ ಹಾಕು. ಹೋರಾಟ ಮಾಡುವಾಗ ಎಲ್ಲರೂ ಹೋಗ್ತಾ ಇರುವಾಗ ದಯವಿಟ್ಟು ಅವ್ರಿಗೆ ಬಟ್ ಸ್ವಲ್ಪ ಫ್ಲೆಕ್ಸಿಬಲ್ ಇರಕ್ಕೆ ಹೇಳಿ. ನಿಮ್ಮ ಯಾವ ತೊಗೊಂಡಲ್ಲ ಏಜೆನ್ಸಿ ನಾವು ಅಟ್ಲೀಸ್ಟ್ ಅವ್ನ ತಿಳಿಸಿ ಹೇಳ್ತೀನಿ ಹೆಂಗೆ ಮಾಡ್ಬೇಕಪ್ಪ ಅಂತ ಹೇಳಿ. ಬಿಸ್ನೆಸ್ ಮಾಡಕ್ಕೆ ಬೇಡ ಅನ್ನಂಗಿಲ್ಲ, ಎಲ್ಲರೂ ಬಿಸ್ನೆಸ್ ಮಾಡ್ತಾರೆ, ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಓಪನ್ ಪ್ಲೇಸ್, ಓಪನ್ ಪ್ಲೇಸಲ್ಲಿ ನಾವು ನೋಡಿಕೊಂಡು ಕೆಲಸ ಮಾಡಬೇಕಾಗತ್ತೆ. ಸ್ವಲ್ಪ ನೋಡಿಕೊಂಡು ಅವ್ರಿಗೆ ಇದು ಮಾಡ್ಕೊಡು. ಅದೇ ರೀತಿ ಪತ್ರಕರ್ತರಿರ್ತಾರೆ, ಹೌದಾ? ಪಾಪ ಅವರು ಸಾವಿರಾರು ಹೋಗ್ತಿರ್ತಾರೆ ಅವರು ಅಲ್ಲಿಂದ ಈ ಕಡೆ, ಇಲ್ಲಿಂದ ಈ ಕಡೆ. ಯಾಕಂದ್ರೆ ಇದು ಒಂದು ಟೋಲ್ ಹಾಕ ಚಳಿಗೆ ಇಲ್ಲಿಂದ ಸುಮಾರು ಒಂದು 10 ಕಿಲೋಮೀಟರ್ ದೂರ ಇದೆ, ಕುಮಾರಪಟ್ಟಣಂ ತನಕ ಇದೆ ನಮ್ದು ಅವ್ರ ಬಾರ್ಡರ್. ಅವರು ವರದಿ ಮಾಡಕ್ಕೆ ಹೋಗ್ತಿರ್ತಾರೆ. ಎಸೆನ್ಷಿಯಲ್ ಡ್ಯೂಟಿ ಅವ್ರದ್ದು, ಕರ್ತವ್ಯ ಅದು. ಪತ್ರಕರ್ತನೇ ಇರಲಿಲ್ಲ ಅಂತಂದ್ರೆ ನಮ್ಗೆ ಇನ್ಫಾರ್ಮೇಶನ್ ಸಿಗ್ತಿರ್ಲಿಲ್ಲ, ಸಿಗಂಗಿಲ್ಲ. ಅಟ್ಲೀಸ್ಟ್ ಆ ಪತ್ರಕರ್ತವ್ರಿಗೆ ಮೊನ್ನೆ ಪ್ರೆಸ್ನವ್ರು ಹೇಳ್ತಾ ಇದಾರೆ, ಪ್ರೆಸ್ನವ್ರು ಶಾಮಿಗೆ ಹೋಗ್ತಾ ಇದೀವಪ್ಪ ಅಂತಂದ್ರು ಕೂಡ ನಿಮ್ಮವ್ರು ಇಷ್ಟು ಇರ್ರೆಸ್ಪಾನ್ಸಿಬಲ್, ಸೆನ್ಸಿಬಲ್ ಇದಾರೆ, ನಾನ್ಸೆನ್ಸ್ ಇದಾರೆ ಅಂತಂದ್ರೆ, ಏ ಅದು ನಡೆಯಂಗಿಲ್ರಿ ಕಟ್ಟಬೇಕಂತೇಳಿ ಅರ್ಧ ತಾಸು ಗಲಾಟೆ ಮಾಡೋದು. ಅಟ್ಲೀಸ್ಟ್ ನಾನು ಫೋನ್ ಮಾಡಿ ನಾನು ತಹಶೀಲ್ದಾರ್ ಮಾತಾಡ್ತಿದ್ದೀನಪ್ಪ ಅಂತಂದ್ರು ಕೂಡ they don't care. ಹೌದಾ? ನಾನು ಅವಾಗೆ ನನ್ನ CPIಗೆ ಅರೆಸ್ಟ್ ಮಾಡಿ ಕರ್ಕೊಂಬರ್ರಿ, ನನ್ನ ಜೈಲ್ ಕಳ್ಸ್ರಿ ಅಂತ ನಾವಿದೆ ನಾನು. ಬಟ್ ನಾನು ಅನ್ಲಿಲ್ಲ ಹಂಗೆ, ಅದು ಸರಿಯಾಗಲ್ಲ, ಮಾತಾಡ್ತೀನಿ, ಸಂದರ್ಭ ಬಂದಾಗ ಮಾತಾಡ್ತೀನಿ, ಸಂದರ್ಭ ಬಂದು ಮಾತಾಡ್ತಾ ಇದ್ದೀನಿ. ಅವ್ರು ಸ್ವಲ್ಪ ಸೆನ್ಸಿಬಲ್ ತಿಳಿಸ್ಕೊಡಿ. ತಹಶೀಲ್ದಾರ್ ಅಂದ್ರೆ ಯಾರು, ಇನ್ಸ್ಪೆಕ್ಟರ್ ಅಂದ್ರೆ ಯಾರು, ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಯಾರು, AC ಅಂದ್ರೆ ಯಾರು, ಬೇರೆ ಬೇರೆ ಮೇಲ್ಗ ಅಧಿಕಾರಿಗಳಂದ್ರೆ ಯಾರು, ಅವ್ರ ಪವರ್ ಏನಿದೆ ಸ್ವಲ್ಪ ತಿಳಿಸ್ಕೊಡಿ ಅವ್ರಿಗೆ. ಹೌದಾ? ಅವ್ರ ಪಾಪ ಒಂದು ಕ್ರೂಸರ್ ಅಲ್ಲಿ ಹೋಗ್ತಾ ಇದಾರೆ, ಅವ್ರು ತಡೆದು ನಿಲ್ಲಿಸಿ ನೀವು ಅರ್ಧ ತಾಸು ಅವ್ರ ಜೊತೆ ವಾದ ಮಾಡ್ತೀರ ಅಂತಂದ್ರೆ ಪಟ್ರಾಲ್ 140 ರೂಪಾಯಿ ಕೊಡಬೇಕು. ಏನ್ ತಿಳ್ಕೊಬೇಕು ನಾವು ನಿಮ್ಗೆ? ಇವೆಲ್ಲ ಸ್ವಲ್ಪ ಹೇಳ್ಕೊಡಿ, ಕಾಮನ್ ಸೆನ್ಸ್ ಹೇಳ್ಕೊಡಿ. ಇದಾಯ್ತು. ಅದೇ ರೀತಿ ಈಗೇನು ವೈಟ್ ಬೋರ್ಡ್ಗೆ ಮಾಡ್ತಾ ಇದ್ರಲ್ಲ, ಹಿಂದಿನ ಸಲ ಅವರು ಬೇರೆ ಟೋಲ್ದವರು ಏನೋ ವೈಟ್ ಬೋರ್ಡ್ ಕೊಡ್ತಿದ್ರು, 345 ರೂಪಾಯಿ ಅಂತ ಹೇಳ್ತಿದ್ರು. 345 ರೂಪಾಯಿಗೆ ಅದು ಅವ್ರು ಮಾತಾಡ್ತಾರ, ಅದು ನೋಡ್ಕೊಂಡು ಮಾತಾಡಿ. ಹೌದಾ? ಸ್ವಲ್ಪ ಮಾತಾಡಿ ನೋಡ್ಕೊಂಡು ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಯಾವ್ದು ನೋಡ್ಕೊಂಡು ಅಂದ್ರೆ ಲೋಕಲ್ ಇದ್ದವ್ರಿಗೆ, ಹೌದಾ, 20 ಕಿಲೋಮೀಟರ್ ಇದ್ದವ್ರಿಗೆ, ಲೋಕಲ್ ಇದ್ದವ್ರಿಗೆ ಒಂದು ಪಾಸ್ ಕೊಟ್ಟು, ಅವರು ತಿಂಗಳ ಪಾಸ್ ಕೊಟ್ಟು ಅವ್ರಿಗೇನೋ ಸ್ವಲ್ಪ ಫ್ಲೆಕ್ಸಿಬಲ್ ಇತ್ತು ಅಂತ ಮಾಡಿಸ್ಕೊಡಿ. ಪಾಪ ಎಲ್ಲ ಹೇಳ್ತಾನಲ್ಲ, ಅದನ್ನು ನಿಮ್ಗೆ ಫ್ರೀ ಬಿಟ್ರೆ ಅಂತಂದ್ರೆ ಎಲ್ಲ ಫ್ರೀ ಬಿಟ್ಟು ನೀವು ಮತ್ತೆ ಟೋಪಿ ಹಾಕೊಂಡು ಇದಕ್ಕೆ ಹೋಗ್ಬೇಕಾಗ್ತದೆ, ಡೆಲ್ಲಿಗೆ ಹೋಗ್ಬೇಕಾಗ್ತದೆ. ಹಂಗೆ ಆಗಂಗಿಲ್ಲ, ಮಾಡ್ಕೊಡಿ. ಮತ್ತು ಯಾವುದು ಕಮರ್ಷಿಯಲ್ ವೆಹಿಕಲ್ ಇರ್ತದ ಅವು ಸ್ವಲ್ಪ ದಯವಿಟ್ಟು ನಿಮ್ ಯಾರಾದ್ರ ಮೇಲಾಧಿಕಾರಿ, ನಾನೇ ಕೈ ಮುಗಿದು ಕೇಳ್ತೀನಿ, ಸ್ವಲ್ಪ ಕಡಿಮೆ ಮಾಡ್ರಿ.
ಅದು 50% ಇದೆ ಸರ್, ಅರ್ಧ ರೇಟ್ ಇದೆ.
ಅರ್ಧ ರೇಟ್ ಇದೆ ಸರ್.
ಅರ್ಧ ರೇಟ್ ಇದೆಯಲ್ಲ,
ಹಾವೇರಿ ಡಿಸ್ಟಿಕ್ ಯಾವುದು ಗಾಡಿ ಇರಲಿ ಸರ್,
ಈ ರೇಟ್ ಎಷ್ಟಿದೆ ಹೇಳಿ?
70 ರೂಪಾಯಿ ಇದೆ ಸರ್ ಕಾರಿಗೆ.
70, ಕಾರು 70 rupees.
ಅಲ್ಲ, 70 ರುಪೀಸ್ ಇದೆಯಲ್ಲ, ಅದಕ್ಕೆ ಅರ್ಧ ಕೊಡ್ತಿರೋ?
ಇಲ್ಲ ಸರ್, 140 ಸರ್,
ಹಾ
140.
140 ಅಂದರೆ 70 ರುಪೀಸ್, 50%
ಸಾಹೇಬ್ರೆ, ಅದೇ 70 ಮಾಡಿ 35 ಮಾಡ್ರಪ್ಪ ಅವ್ರಿಗೆ.
ಹಾ, ಎಸ್ ಸರ್, ಇದು ಮಾಡ್ರಿ, ಇದು ಮಾಡ್ರಿ ಸರ, ಇದು ಮಾಡ್ರಿ. ಕರೆಕ್ಟ್ ಹೇಳಿ ಸರ್.
ಏ ಕೇಳ್ರಿ, ಏಯ್ ಫ್ರೀ ಮಾಡಕ ಬಿಡ, ಫ್ರೀ ಮಾಡಿ ಎಲ್ಲ ಅದೆಲ್ಲ ಇಲ್ಲ, ಫ್ರೀ ಮಾಡಕ್ ಸುಮ್ ಕೂತ್ಕೋ.
ಫ್ರೀ ಬೇಡಲ್ಲ ಸರ್, ಕನ್ಸೆಷನ್ ಮಾಡ್ರಿ.
ಈಗ ಅದೈತಲ್ಲ, ಈಗ ಮೊದಲು ಅಷ್ಟಿತ್ತು, ಕಡಿಮೆ ಇತ್ತು, ಈಗ ಜಾಸ್ತಿ ಮಾಡಿದ್ರಿ.
ತಡ್ರಿ.
ಎಂಥವಕ್ಕೆಲ್ಲ ಗೊತ್ತಾ, ದೊಡ್ಡ ದೊಡ್ಡ ಟ್ರಕ್ಗಳು ಹೇಳ್ತಾ ಇಲ್ಲ ನಿಮ್ಗೆ, ಗೂಡ್ಸ್ ಗಾಡಿಗಳಿಗೆ, ಸಣ್ಣ ಪುಟ್ಟ ಗೂಡ್ಸ್ ಗಾಡಿ ಹೋಗ್ತಾರಲ್ಲ, ಗೂಡ್ಸ್ ಗಾಡಿಗಳಿಗೆ ಸ್ವಲ್ಪ ನಿಮ್ಮ ಮೇಲಾಧಿಕಾರಿಗಳಿಗೆ ಮಾತಾಡಿ ಸ್ವಲ್ಪ ಕಡಿಮೆ ಮಾಡಕ್ಕೆ ಅವಕಾಶ ಕೊಡಿ. ಯಾಕಂದ್ರೆ ಸಿಕ್ಕಾಪಟ್ಟೆ ನಾವು ಮಿಡಲ್ ವರ್ಗದವರು, ನಾವು ಮಧ್ಯಮ ವರ್ಗದವರು, ಇವರೆಲ್ಲ ಬಡ ಮತ್ತು ಸ್ವಲ್ಪ ಮೇಲ್ಮಧ್ಯಮ ವರ್ಗದವರು ಅದಾರ ಅಷ್ಟೇ.
ಅವ್ರು ಸ್ವಲ್ಪ ಸ್ವಲ್ಪ ನಿಮ್ಮಿಂದ ಆದ್ರೂ ಸ್ವಲ್ಪ ಅನುಕೂಲ ಆಗಲಿ. ಅಟ್ಲೀಸ್ಟ್ ಒಂದು 35 ರುಪೀಸ್ ಮಾಡಿದ್ರು ಅಂತಂದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಬಡವ್ರು ಇರ್ತಾರೆ, ಏನೂ ಆಗೋದಿಲ್ಲ. ಸ್ವಲ್ಪ ಮೇಲೆ ನಿಮ್ಗೆ ಮಾಡೋಕ್ಕಾಗೋದಿಲ್ಲ, ನಿಮ್ಮ ಮೇಲಾಧಿಕಾರಿಗೂ ಸ್ವಲ್ಪ ತಿಳಿಸ್ಕೊಡ್ರಿ, ಅವ್ರು ಏನಾದ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಓಕೆ, ಅದೇ ರೀತಿ ಬೈಕ್ ರೈತರು ಸ್ವಲ್ಪ ಟ್ರ್ಯಾಕ್ಟರ್ ಅಂತೂ ಬಿಡ್ತೀರಿ, I know very much tractor ಏನೋ ಮಾಡಂಗಿಲ್ಲ, ಬಿಡ್ತೀರಿ. ಬೇರೆ ಬೇರೆ ಏನೋ ಸಣ್ಣ ಪುಟ್ಟ ಮೆಕ್ಕೆಜೋಳ ತೊಗೊಂಡು ಹೋಗ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಅವಕಾಶ ಕೊಡಿ. ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಮಾಡಕ್ ಹೋಗ್ಬೇಡಿ. ಮತ್ತು ಸಾರ್ವಜನಿಕ ಶೌಚಾಲಯ ಇದೆ, ಕೆಟ್ಟ ನಾರಾತದ, ಮೇಂಟೆನೆನ್ಸ್ ಸರಿ ಮಾಡ್ತಾ ಇಲ್ಲ ನೀವು. ಹೌದಾ? ಮಾಡ್ಸಿ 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 ಮಾಡ್ಸಿ, ಓಕೆ ಮಾಡಿ. ಮತ್ತು ಮೇಲೆ ಕನ್ನಡ ಲೈನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಕೇಳಿ ಮಾತಾಡಬೇಡ,
ಕನ್ನಡ.
ಓಪನ್ ಆಯಿತು, ನಾವು ಎಲ್ಲ ಐಡೆಂಟಿಫೈ ಮಾಡ್ತಾ ಇದ್ದೀವಿ.
ಮಾಡಿ ಮಾಡ್ಕೊಡ್ರಿ.
ಎಲ್ಲೆಲ್ಲಿ ಡ್ಯಾಮೇಜ್ ಇದೆ ಎಲ್ಲ ನಾವು ಮಾಡಿ ಚೇಂಜ್ ಮಾಡ್ತೀವಿ.
ಮತ್ತು ಕನ್ನಡ ಲೈನ್ ಸ್ವಲ್ಪ ಇರಲಿ ಅಲ್ಲಿ ಮ್ಯಾಗ, ಕನ್ನಡಕ್ಕೆ ಸ್ವಲ್ಪ ಮಾಡ್ಕೊಳ್ಳಿ. ಯಾವುದೇ ಸಮಸ್ಯೆ ಆಗಲಾರ್ದ ನೋಡ್ಕೊಳ್ಳಿ. ಪಾಪ ಅವರು ಮಾಡ್ತಾ ಇರೋದು.